ಸಮಯದಾಗ ಬಾಳ ಹುರುಪಿಲೆ ಕೂಡ್ಯಾರ.
ಹೌದು.
ಯಾಕಂದ್ರೆ ಏನ್ ಪ್ರಾಬ್ಲಮ್ ಅಂದ್ರ ಅಚ್ಚ ಕಡೆ ಮಾತಾಡು ಮಾಸ್ತರ್ಗಳು ಮಾತಾಡಾಗೆ ದಂಗಲ್ ನಡೀತದ, ಈ ಕಡೆ ನಾ ಬರೋಣನೇ ದಂಗಲ್ ನಡೀತದ ಅಂದ್ರೆ ಇದ್ರಾಗ ಏನ್ ಅಡಕತಿ?
ಇದು ಗದ್ದಲ, ಇದೇನೋ ಬ್ಯಾರೆ ಸಮಸ್ಯೆ, ಇಲ್ಲೊಂದು ಏನೋ ಸಮಸ್ಯೆ ಇದೆ.
ಹಾ, ನೀ ಕಂಡು ಹಿಡ್ದದೇನು?
ಹೌದು.
ಇರ್ಲಿ.
ಹೌದು.
ಸ್ವಲ್ಪ ನಮ್ಮೆಲ್ಲ ಅಣ್ಣನ ಬಳಗದವ್ರು ದಯಮಾಡಿ ಶಾಂತತೆಯನ್ನು ಕಾಪಾಡ್ಬೇಕ್ರಿ. ಅಲ್ಲಿ
ನೋಡ್ರಿ,
ಈ ಕಡೆ ಕರ್ಕೊಂಬರ್ರಿಲ್ಲ.
ದಂಗಲ್ ಮಾಡಿದ್ರ ಕೆಲಸ.
ಹಾ, ಈಗ ನಾವು ಆ ಕಡೆ ನೋಡೋದಿಲ್ಲ ರಾಮಣ್ಣ.
ಹಾ.
ಈ ಕಡೆ ನೋಡೋದಿಲ್ಲ.
ಈ ಕಡೆ ನೋಡೋದು.
ಈ ಕಡೆ ನೋಡೋದ.
ಹಾ.
ಎಲ್ಲ ಕೂಡಿರ್ತಕ್ಕಂಥ ನನ್ನ ಅಕ್ಕಲಕೋಟ ಪಟ್ಟಣ ಮತ್ತು ಸುತ್ತಮುತ್ತಲಿನ ನೆರೆಹಳ್ಳಿಗಳಿಂದ ನಾಗಲಿಂಗನ ಜಾತ್ರೆಯ ನಿಮಿತ್ತವಾಗಿ ಡೊಳ್ಳಿನ ಪದ್ಯಗಳನ್ನ ಕೇಳಲಿಕ್ಕೆ ಆಗಮಿಸಿರ್ತಕ್ಕಂಥ
ಹೌದು.
ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಜಿಗಜೇವಣಿ ಗ್ರಾಮದ ಅಮೋಘ ಸಿದ್ಧನ ಡೊಳ್ಳಿನ ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತಾ
ಸಲ್ಲಿಸುತ್ತ.
ಅದಕ್ಕೆ ಹೇಳಿದ್ರ ರಾಮಣ್ಣ, ಶರಣರಿಸಿಕೊಂಡಿರ್ತಕ್ಕಂಥವ್ರನ್ನ ಮಾತ.
ಏನಂತ ಹೇಳಿದ್ರ ಮಾತ?
ಬಿಟ್ಟಂತ ಹೂಗಳೆಲ್ಲ ಕಾಯಿಗಟ್ಟುವುದಿಲ್ಲ, ಪುರಾಣ ಹೇಳೋರೆಲ್ಲ ಪಂಡಿತರಲ್ಲ.
ಬಿಟ್ಟಂತ ಹೂಗಳೆಲ್ಲ ಕಾಯಿ ಗಟ್ಟುವುದಿಲ್ಲ, ಪುರಾಣ ಹೇಳೋರೆಲ್ಲ ಪಂಡಿತರಲ್ಲ.
ಕಂತಿ ಜೋಳಿಗೆ ಬಗಲಿಗೆ ಹಾಕಿ ಹಿಟ್ಟ ತಂದ ಮಾರವನು ನಿಜವಾದ ಜಂಗಮನಲ್ಲ, ಮಿಂಚಿದ್ದೆಲ್ಲ ಚೊಕ್ಕ ಬಂಗಾರಲ್ಲ, ಹೊರಗಚ್ಚಿ ನೋಡಂದ ನಮ್ಮ ಕುಮಾರ ಕಕ್ಕಯ್ಯ ಅಂತ ಹೇಳ್ಯಾರ.
ಹೌದಾ ಗಬ್ರು, ಹಿಂಗಂದ್ರೆ ಏನ್ರಿ ಮಾತ?
ಹಾ.
ಹಾ.
ಯಾಕ ಒಂದು ಸಣ್ಣ ಗಿಡ ತಂದ ನೆಟ್ಟ ನೀರು ಹಾಕಿ ಜ್ವಾಕಿ ಜೊತನ ಮಾಡಿ ದೊಡ್ಡ ಮರ ಆಗಿ ಬೆಳೆಸಿದ ಮ್ಯಾಲ
ಬೆಳೆಸದ ಮ್ಯಾಲ ಬೆಳಿತಂದ್ರ
ಎಷ್ಟೋ ಹೂ ಬಿಡ್ತದ, ಹೂ ಆದ ಮ್ಯಾಲ ಮಿಡಿಗಾಯಿ ಆಗ್ತಾವ, ಮಿಡಿಗಾಯಿ ಹೋಗಿ ದೊಡ್ಡ ಕಾಯಿ ಆಗ್ತಾವ. ಕರೆ ಆಗಿರ್ತಕ್ಕಂಥ ಕಾಯೆಲ್ಲ ಹಣ್ಣಾಗಿ ಮನುಷ್ಯನ ಜೀವನಕ್ಕೆ ಸಿಗ್ತಾವತ್ತ ಹೇಳಲಕ್ಕ ಬರೋದಿಲ್ಲ.
ಹೌದೌದು, ಎಷ್ಟೋ ಗಾಳಿ ಬಿಸಿಲ ಬಿರುಗಾಳಿ ಜಗಳ ಹಿಂಗ್ ಕದನ ನಡಿ ಮುಂದೆ ಉದುರ್ ಹೊತ್ತಾವು.
ಉದುರ್ ಹೋಗ್ತಾವ.
ಹೌದು.
ಹಂಗ ವೇದಿಕೆ ಮೇಲೆ ನಿಂತ ಪುರಾಣ ಪ್ರವಚನ ಶಾಸ್ತ್ರ ಕೀರ್ತನೆ ಹೇಳೋರಿಗೆಲ್ಲ ಇವ ಬಾಳ ಶಾಣೆ ಅದಾನ, ಬಾಳ ತಿಳಿದವದಾನ, ಬಾಳ ಬಲ್ಲವದಾನ, ಆ ಕಡೆ ಈ ಕಡೆ ಹೊಳ್ಳಾಡ್ತಾನ, ನನ್ನ ಬಾಳ ಚತುರ್ದನ ಅಂತ ಹೇಳಕ್ ಬರೋದಿಲ್ಲ.
ಏನನ್ನುದಿಲ್ಲ. ಹೌದ್ ಹೌದ್, ಹೇಳಕ್ ಬರುದಿಲ್ಲ.
ಹಾ.
ಸವದ ನಿಂತು ಮೈಕ್ ಮುಂದೆ ನಿಂತು ಹೇಳೋದು.
ಏನತ್ತ?
ಏ ಹುಡುಗರ್ಯ, ಯಾರು ಬದನಿಕಾಯಿ ತಿನ್ಬೇಡ್ರು, ಬದನಿಕಾಯಿ ತಿಂದ್ರ ನಿಮಗ್ ರೋಗ ಬರ್ತದ್ರು ಅನ್ನೋದು.
ಮುಂದ
ಮನ್ಯಾಗ ಹೋಗಿ ನಾಲ್ಕು ಭಾಗ ಮಾಡಿ ಒಳಗ್ ಶೇಂಗಾ ಕುಟ್ ಹಾಕಿ ಗದ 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 ಕುದಿಸಿ ಅಡಗೈ ತಿನ್ನವ್ರಿ ಏನ್ ಅನ್ನೋದಿಲ್ಲ.
ಹಾ. ಅವ್ರಿಗೆ ದೊಡ್ಡ ಜ್ಞಾನಿ ಅನ್ಲಕ್ಕ ಬರುದಿಲ್ಲ.
ಹೌದ್, ಮತ್ ಕರಿ ಬದನಿಕಾಯಿನೇ ತಿನ್ನೋದು.
ಹಾ. ಹಂಗ ಬಗಲಿಗೆ ಜೋಳಿಗೆ ಹಾಕಿ ಮನಿ ಮನಿ ತಿರುಗಾಡಿ ಹಿಟ್ಟ ಬೇಡ ತಂದ ಜೀವನ ಮಾಡಿ ಉಳ್ದದ್ದನ್ನ ಮಾರಾಟ ಮಾಡೋರಿಗೆಲ್ಲ ನಿಜವಾದ ಜಂಗಮರಂದಿಲ್ಲ.
ಹೌದ್.
ಹೌದು.
ಜಗತ್ತಿನಲ್ಲಿ ತಾಮ್ರ ಮಿಂಚತೈತಿ, ಹಿತ್ತಾಳಿ ಮಿಂಚತೈತಿ, ಬೆಳ್ಳಿ ಮಿಂಚತೈತಿ, ಬಂಗಾರ ಮಿಂಚತದ.
ಭಾಳ ಮಿಂಚ್ತದ, ಭಾಳ ಮಿಂಚ್ತದ.
ಮಿಂಚಿದ್ದೆಲ್ಲ ಚೊಕ್ಕ ಬಂಗಾರ ಅಲ್ಲ, ಇದು ಪಕ್ಕ ಆಯ್ತು ಅಥವಾ ಕಚ್ಚ ಆಯ್ತು ಗೊತ್ತಾಗಬೇಕಾಗಿತ್ತಂದ್ರ ಅದಕ್ಕೆ ಹೊರಗಲ್ಲ ಅಂತಕ್ಕಂಥದ್ದು ಬೇಕು ಅಂತ ಹೇಳ್ಯಾರ.
ಹೌದು, ಹೊರಗಲ್ದಾಗ ಹಾಕಿ ತಿಕ್ತಾ ತಿಕ್ಕಿದ್ರೆ ಗೊತ್ತಾತ ನೋಡೋದಕ್ಕೆ.
ಏನತ್ತ?
ಕರ್ಗ ಯಾವುದು, ಬೆಳಗ್ಗೆ ಯಾವುದು, ಬಂಗಾರ ಯಾವುದು, ಡೂಪ್ಲಿಕೇಟ್ ಯಾವುದು.
ಹಾ.
ಹೌದು.
ಇವತ್ತು ಇಂಗಳೇಶ್ವರ ಮತ್ತು ಜಿಗಜೇವಣಿ ಡೊಳ್ಳಿನ ಸಂಘಗಳಿಗೆ ಹೊರಗಲ್ಲಾಗಿ ಯಾರು ಕೂತಾರ ಅಂತ ಕೇಳಿದ್ರೆ ಅಕ್ಕಲಕೋಟ ಪಟ್ಟಣದ ಗುರು ಹಿರಿಯರೆಲ್ಲ ಕೂಡಿ ಕೂತಾರ.
ಹಾ.
ಎರಡೂ ಸಂಘದೊಳಗ ವಾದ ವಿವಾದಗಳು ಎಲ್ಲಿಗೆ ಬಂದಾವ, ಯಾರು ಎಷ್ಟು ವಿಷಯ ಮಾತಾಡ್ಲಿಕ್ಕತ್ತಾರ, ಯಾರು ತೂಕದ ಮಾತು ಮಾತಾಡ್ಯಾರ, ಯಾರು ಹಗರ ಮಾತು ಮಾತಾಡ್ಯಾರ, ಕೂಡಿರ್ತಕ್ಕಂಥ ದೈವಕ್ಕೆ ಗೊತ್ತೈತಿ.
ಹೌದು ಹೌದು.
ಅದಕ್ಕೆ ಹೇಳಿದ್ರು ಸರ್ವಜ್ಞ ಕವಿಗಳನ್ನ ಮಾತ,
ಏನತ್ತ?
ಗುರಿ ತಾಗದ ಬಾಣ ನೂರಾರು ಎಸೆದರೇನು, ಬರೇ ಮಾತನಾಡಿದರೆ ಫಲವೇನು?
ಗುರಿತಾಗದ ಬಾನು ನೂರಾರು ಎಸೆದರೇನು,
ಬರೇ ಮಾತನಾಡಿದರೆ ಫಲವೇನು?
ಹೌದಾ?
ನಿಜ ಗುರುವಿನ ಅರಿವು ಇಲ್ಲದಿರೇ ಸರ್ವಜ್ಞ ಅಂತ ಹೇಳ್ಯಾರ ಅವರು.
ಹಿಂಗಂದ್ರೆ ಏನ್ರಿ ಮಾತಾ?
ಗುರಿ ಇರ್ಲಾರ್ದು ನೂರಲ್ಲ ಸಾವಿರ ಬಾಣ ನೀ ಬಿಟ್ರು ಕೂಡ ಎಲ್ಲ ವ್ಯರ್ಥ ಆಗಿ ಹೋಗ್ತಾವ.
ಹೌದು, ಬಿಟ್ರೆ ಬಾನು ಎದೆಗೆ ಬಿಡಬೇಕು.
ಹಾ.
ಮತ್ತ ಸಾವಿರ ಬಾನು ನಿನಗೆ ಬರುತ್ತಾ ಹೊಂಟಂದ್ರೆ ಏನ್ ಮಾಡ್ದ ತಗೊಂಡು?
ಏನೂ ಉಪಯೋಗ ಇಲ್ಲ.
ಹೌದಾ?
ಹಂಗ ನೀವು ಒಂದ್ ನಿಮಿಷ ಅಲ್ಲ, 10 ನಿಮಿಷ ಅಲ್ಲ, ಒಂದು ತಾಸು ಮಾತಾಡಿದ್ರು ಕೂಡ ಮಾತಿನೊಳಗ ಮಹತ್ವ ಇರ್ಲಿಲ್ಲ ಅಂದ್ರೆ ಎಂತ ಮಾತು ಮಾತಾಡಿ ಏನ್ ಲಾಭ ಐತಿ?
ಏನೂ ಲಾಭ ಇಲ್ಲ. ಹೌದು.
ಏನಿಲ್ಲ, ಏನೇನು ಲಾಭ ಇಲ್ಲ.
ಏನೂ ಲಾಭ ಇಲ್ಲ.
ಅದಕ್ಕೆ ಏನು ಬೇಕು ಅಂತ ಕೇಳಿದ್ರೆ ನಿಜ ಗುರುವಿನ ಅರಿವಾಯ್ತು ಅಂದ್ರೆ ಮನುಷ್ಯಾಗ ಮಾತಾಡ್ಲಕ್ಕ ಬರ್ತದ ಅಂತ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ಈಗ ನೇರವಾಗಿ ವಿಷಯಕ್ಕೆ ಬರೋದೈತಿ ರಾಮಣ್ಣ.
ವಿಷಯ ಏನಿಟ್ಟಿರು, ವಿಷಯ ಯಾರು ಹಿಡಿದ್ರು, ಎಲ್ಲಿದಿಂದ ಏನೇನಾಯ್ತು
ಏನಂತಕ್ಕಂಥದ್ದು ಸ್ವಲ್ಪ ಕೂಡಿರ್ತಕ್ಕಂಥ ದೈವೆಲ್ಲ ವಿಚಾರ ಮಾಡ್ರಿ.
ವಿಚಾರ ಮಾಡ್ಯಾರ. ಮತ್ ಹೊಳೆ ನೆನಪಿನ ಇದು ಮಾಡ್ಬೇಕಾಗ್ಯದವ್ರಿಗೆ.
ಹಾ.
ಹಾ.
ಈ ಮುತ್ಯಾಗ ಏನಾಗಿದೆ ಕೇಳಿಜರ?
ಆ ಮತ್ತೆ ನಡೀತಾಳ್ರಿ.
ಹಾ.
ಹೌದು.
ಏನು ವಿಷಯ ಬಂದಿತ್ತು ಅಂತ ಕೇಳಿದ್ರೆ, ಜಗತ್ತಿನಲ್ಲಿ ಕೂಡಿ ಇರುವುದು ಶ್ರೇಷ್ಠ ಅಥವಾ ಅಗಲಿರುವುದು ಶ್ರೇಷ್ಠ?
ಅಂದ್ರ ಅಗಲುದು ಕೂಡುದು.
ಈ ಎರಡು ವಿಷಯದೊಳಗೆ ಅವರೇ ಬೇಕಾಗಿರ್ತಕ್ಕಂಥ ಪಾಲ ಹಿಡ್ಕೊಂಡ್ರು ಕೂಡುದು, ನಮಗ ಬಿಟ್ರು ಅಗಲುವುದು.
ಹೌದು, ಕೂಡುದು ಅವ್ರು ಹಿಡ್ಕೊಂಡ್ರು, ಅಗಲುದು ನಮಗ್ ಬಿಟ್ರು.
ಬಿಟ್ಟು ವಿಷಯ ಉದಾಹರಣೆ ಕೊಟ್ಟು ಬೆಳೆಸ್ರು, ಕೀಡು ಶಟ್ದಂಗ ಶಟ್ದಾಡಿದ್ರ ಕರೆ ಕೆಲಸ ಆಗ್ಲಿಲ್ಲ, ಜೀರೋ ಆಯ್ತು.
ಹಾ.
ಹೆಂಗಾಯ್ತು?
ಜೀರೋ ಆಯ್ತು, ಜೀರೋ.
ಹುಡುಗ ಬಾರಾವಿ ಪೇಪರ್ ಬರ್ದಾನೆ ಬರ್ದಾನೆ ಬರ್ದಾನೆ, ಪೇಪರ್ ತುಂಬಿರ ಸಪ್ಲಿಮೆಂಟ್ ಇಸ್ಕೊಂಡು ಮತ್ತೆ ಬರ್ದಾನ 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 ಬರ್ದ ಮುಗಿಸ್ಯಾಣ.
ಬರೆದು ಮುಗಿಸ್ಯಾನ, ನೋಡುದ್ರಾಗ ಬರೇ ಜೀರೋ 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 ಜೀರೋನೇ.
ರಿಸಲ್ಟ್ ಬಂದೈತಿ, ಮಾರ್ಕಸ್ ಗುಂಡ್ ಗಾಲಿ ಬಿದ್ದಾವ.
ಹಿಂಗಾದ್ರೆ ಸಾಲಿ ಕಲಿತೇನು ಉಪಯೋಗಿ?
ಉಪಯೋಗ ಇಲ್ಲ.
ಸೋಮ ನಾಲ್ಕು ದನ ನಾಲ್ಕು ಎಮೋಳ ಕೈದ್ರ ಬಡ್ ತುಂಬ ಹಾಲ, ಡೇರಿಗೆ ಹಾಲ, ರೊಕ್ಕ. ಹಾ, ಮನ್ಯಾಗ.
ಸಂತು ಮಾಸ್ತರ್ ಅವರು ನಿಮಗೊಂದು ಮಾತು ಹೇಳ್ತೀನಿ ನಾ.
ನಾವೇನ್ ಮಾತಾಡಿದೆವು, ನೀವೇನ್ ಮಾತಾಡತ್ತೀರಿ ಅನ್ನೋದು
ಮೊದಲು ನಾವು ತಿಳ್ಕೊಂಡು ಮಾತಾಡ್ಬೇಕು. ಬರೇ ನಾ ಮನಗುಳಿ ಎಲ್ಲಪ್ಪ ಮಾಸ್ತರ್ ಶಿಶುಮಾಗದನ್ನು ನಾ ಅಂಜುತ್ತೀನೇನು ನಾ ಅಂಜುತ್ತೀನೇನು ಅಂದ್ರೆ ನಿಮ್ಮಂತವ್ರು ಹಗಲು ಬಾರದಾಗ ಹುಡುಕಾಡ್ಲಿಕ್ಕೆ ನಾವು ಬಂದೀವಿ.
ಹಾ.
ಯಾಕೆ ಇದೇ ಮಾತು ಹೇಳಂದ್ರ ನಾ ಉದಾಹರಣೆ ಏನು ಕೊಟ್ಟಿನಿ?
ಏನು?
ಜಗತ್ತಿನಲ್ಲಿ ಅಗಲುವುದ ಶ್ರೇಷ್ಠ ಐತಿ. ಪದ್ಮಗೊಂಡ 6 ಮಂದಿ ಅಣ್ಣ ತಮ್ಮರೊಳಗ ಒಬ್ಬ ಮಗ ಇದ್ರು ಕೂಡ 5 ಮಂದಿ ಅಣ್ಣ ತಮ್ಮರನ್ನ ಬಿಟ್ಟ ಅಗಲಿ ಹೋಗ್ಯಾನ. ಅವನ ಕೀರ್ತಿನೇ ನೀವು ಹೇಳ್ತೀರಿ. ಯಾಕನ್ನ ಅವ್ರು ಏನಂತಾರ ಗೊತ್ತೇನ್ ರಮಣ?
ಹೌದು, ಅಗಲಿ ಹೋಗ್ಯಾನ. ಈಗ ಅಣ್ಣ ತಮ್ಮರು ಕೂಡಿ ಅಗಲ್ ಹೋಗ್ಯಾರ ಅಂದ್ರ ಅಗಲದಂಗ ಇಲ್ರಿ. ಅವ್ರ ಸಂಗಟ ಕುರಿತ್ರಿ, ಒಂದು ಬಡಿಗಿತ್ತಂದ್ರ ಏನ್ ಜೋಡ್ರಿ?
ಇದು ಮಾತಿನ ಅರ್ಥ.
ಇಲ್ಲ, ಸಂಗಟ ಒಂದು ಹಂಗಿತ್ತಂದ್ರ ಏನ್ರಿ ಅರ್ಥ?
ಯಾಕಂದ್ರ ಹಿಂಗ ಕೂಡಿ ಇರೋದಕ್ಕೆ ಉದಾಹರಣೆ ನಿಮಗೆ ಹೇಳಿ ಕೊಟ್ಟವ್ರೇ ಯಾರು?
ಇಲ್ಲ, ಅಣ್ಣ ತಮ್ಮರ ಸಂಗಟ ಅಗಲಿ ಹೋಗ್ಯಾನೋ ನಿಲ್ಲೋ, ಅಗಲದ ಬಳಕೆ ಕೆಲಸ ಆಗ್ಯಾದೋ ನಿಲ್ಲೋ,
ಇದು ಬೇಕಾಗ್ಯದ ನಮಗಿದು.
ಹಾ.
ಯಾಕಂದ್ರ ಪದ್ಮಗೊಂಡನ ಸಂಗಟ ಕುರಿಗಳಿದ್ದು ಮುಂದೋಗಿ ರೇವಣ ಸಿದ್ಧ ಬೆಟ್ಟ ಅದ, ಅದನ್ನ ಕೇಳಿಲ್ಲ. ಮೂಲತಃ ಬಡ್ಡಿ ಪಾಯದೊಳಗ ಅಣ್ಣ ತಮ್ಮರನ್ನ ಬಿಟ್ಟು ಹೋಗ್ಯಾನಂದ್ರ ಹೊಳ್ಳಿ ಬಂದು ಕೂಡಿ ಅಣ್ಣ ಪವಾಡ ಮಾಡ್ಯಾನ. ಇದು ಬೇಕಾಗ್ಯದ. ಬ್ಯಾರೆದವ್ರು ಬಂದು ಕೂಡುದು ಅದನ್ನ ಹೇಳ್ಬೇಡ ನನಗ.
ಹಾ, ಮೊದಲ ತಳಪಾಯ ಗಟ್ಟಿ ಬೇಕು, ಪಾಯ ಗಟ್ಟಿ ಬೇಕು. ಬಿಲ್ಡಿಂಗ್ ಮ್ಯಾಲ ಬಿಲ್ಡಿಂಗ್ ಮ್ಯಾಲ ಬಿಲ್ಡಿಂಗ್ ಮ್ಯಾಲ ಬಿಲ್ಡಿಂಗ್ ಮ್ಯಾಲ ಬಿಲ್ಡಿಂಗ್ ಕಟ್ಲಕ್ ಬರ್ತದ.
ಮತ್ ತಳಗ ಪಾಯಣೆ ಸುದ್ದಿಲ್ಲ ಅಂದ್ರ
ಏಸ್ ಬಿಲ್ಡಿಂಗ್ ಕಟ್ಟಿ ಗುಡುಗ್ ಮತ್ತು ಉದ್ದು ಬೀಳುತ್ತ, ಯಾರು ಮಾಡೋದು ತೊಗೊಂಡು?
ತಮ್ಮೆಲ್ಲರಿಗೂ ಒಂದು ಮಾತು ಹೇಳಿದ್ರ ಅವ್ರು ಇವತ್ತು ನಾಗಲಿಂಗನ ಜಾತ್ರೆ ಎಲ್ಲಾರು ನೀವು ಕೂಡಿ ಕೂತಿರೋಣ ಜಾತ್ರೆ ನಡೆದ, ನಾವು ನೀವು ಹಾಡ್ಲಿಕ್ಕೆ ಬಂದಿವಿ ಅಂದ್ರಿ. ಕ್ಷಣಿಕ ಮಾತ, ಸಣ್ಣ ಮಾತ, ವಿಷಯಕ್ಕೆ ಬಾರದ ಮಾತು ಹೇಳಬೇಡ.
ಹೌದು, ಹಿಂಗೆಲ್ಲ ಕೂಡಿದೆವು ಅಂದ್ರೆ ನಡೆದತ್ತ. ನಿಮ್
ನಾವೊಂದು ಮಾತು ಹೇಳ್ತೀನಿ, ಕೂಡಿದೀವಿ ನಡ್ದೈತಿ ನಿಂದ ಒಪ್ಕೊತನು.
ಹೌದು,
ಕೂಡಿದ ಬಳಕ ಕಡಿತನಕ ನಾವು ಎಂದ ಬಂದು ನೋಡಿದ್ರು ಹಿಂಗ ಕೂಡಿದಂಗೆ ಇತ್ತಂದ್ರ ಅದು ಕಡಿತನಕ ಹೋಗ್ತದೆ. ಇನ್ನು ತಾಸು ಬಿಟ್ಟು 2 ತಾಸಿನಾಗ ಅಗಲಿದಾಗ ನಮ್ಮ ಜೀವನ ಸ್ವಾರ್ಥಕ್ಕೋ ಏನ್ ಹಿಂಗ ಕೂಡಿ ಕೂತ್ರ ಸ್ವಾರ್ಥಕ್ಕೆ ನೀವು ಹೇಳ್ಬೇಕು ಕೂಡಿರ್ತಕ್ಕಂಥದ್ದು ಇವು.
ಹೌದಾ? ಈಗ ಬರೇ ನೀವು ಹಿಂಗೆ ಕೂತ್ರ ಜೀವನ ನಡೀತದ್ರಿ. ಇನ್ನೊಂದ್ ತಾಸು ಲೇಟ್ ಆಯ್ತು, ಮನಿ ಕಡೆ ಫೋನ್ ಬ, ಏ ಎಲ್ಲಿದಿರಿ?
ಹೇ
ನೀರಿಲ್ಲ, ಕೂಳಿಲ್ಲ, ಏನಿಲ್ಲ, ಹಸರ ಕಸರ ಕಸ ಕಾಯ್ ಕರಲಾಗಲ ಇವಕ್ಕ ಮೀ ಇವಕ್ಕ ಎತ್ತು.
ಹಿಂಗಾತದ. ಏ ಯಾಕೆ ಈ ಮಾತು ಹೇಳದತ್ತ ಕೇಳಿದ್ರ ಬೀರ ದೇವ್ರ ತಾಯಿ ನಗಲಣ ಅಂತ ಹೇಳಿನ.
ಹಾ ಹಾ, ತಾಯಿನ ಅಗಲಿ ಅಡವಿ ಅರಣ್ಯಕ್ಕೆ ಹೋದ.
ಯಾರ ನಗಲಣ? ಬೀರ ದೇವ್ರ ತಾಯಿ ನಗಲುವಾಗ ಸೂರಾವತಿಗೆ ಮುಗಲ ಹರದ ಹೆಗಲ ಮೇಲೆ ಬಿದ್ದಂಗಾಗಿತ್ತು, ಒಡಲಕ್ಕ ಸಿಡಲು ಬಡದಂಗಾಗಿತ್ತು. ನನ್ನ ಮಗ ನನ್ನ ಬಿಟ್ಟಗಲಿದಲ್ಲ ಆತ ದುಃಖ ರೋದನ ಮಾಡುತ್ತ ಮನಿಯೊಳಗ ಮರ ಮರ ಮರಿಗ್ಯಾಳ. ಮುಂದೆ ತಾಯಿನ ಕೂಡೇನೇನು?
ಹೊಳ್ಳೆ ಕೂಡ್ದೇನ್ರಿ ತಾಯಿಗೆ?
ಅಲ್ಲಿ ಗಿಣಿ ಇದ್ದು, ಸರ್ಪಿತ್ತು, ಜೇನಿತ್ತು, ಇದೇನೇ ದಗದ
ಈ ಚೇಳಿತ್ತು, ಅದು ಇತ್ತು ಅಂದ್ರೆ ಏನು ಹಿಂಗ ವಿಷಯ ಅಯ್ಯೋ.
ಇವು ಅಲ್ಲ.
ಎಲ್ಲಿ ತಳದಾಗ ಅಗಲಿ ಅದಲ್ಲ, ಅದು ಕಡೆ ತನಕ ಅಗಲೇ ಉಳ್ದ.
ತಾಯಿ ಸೂರಮ್ಮ ದೇವಿ ಕಂದಾಗಲಿ ಹೋಗ್ಯಾನ ಹೊಳ್ಳೆ ಮತ್ತು ತಾಯಿ ಸಂಗಟ ಕೂಡಿ ಇಂಥ ಪವಾಡ ಮಾಡ್ಯಾನಂದ್ರೆ ನೀ ಗೆದ್ದಂಗ ನಾವು ಬಿದ್ದಂಗ ಅಂತ ಹೇಳಿದೇವ್ ನಮ್ಮ ಮಾತ.
ಇದು ಬೇಕಾಗ್ಯದ.
ಅಲ್ಲಿ ಮುಂದೆ ಹೋಗಿ ಮಾಡ್ಯ ಮತ್ತೆ ಅಗಲೇ ಮಾಡ್ದಂಗ ಐತಲ್ಲ.
ನಾ ಹೇಳ್ತೀನಿ ನೋಡೊಂದು ಮಾತ.
ಏನು?
ಯಾವ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಿನ ಕಕ್ಕಳ ಮೇಲಿಯಲ್ಲಿ ನಾಗಮ್ಮ ಮತ್ತು ಲಚ್ಚಪ್ಪ ಸತಿಪತಿಗಳಿಗೆ ಹುಟ್ಟಿ ಬಂದ ಲಚ್ಚಾಣದ ಸಿದ್ಧಲಿಂಗ.
ಸಿದ್ಧಲಿಂಗ.
ಅವನ ಶಿಷ್ಯ ಹುಟ್ಟಿ ಬಂದ ಇಂಡಿ ತಾಲೂಕ ಕಣ್ಣಿ ಮಿರುಗಿ ಒಳಗ ತಂದೆ ಶಿವಪ್ಪ ತಾಯಿ ಕಾಶಿಬಾಯಿ ಒಡಲೊಳಗ ಹುಟ್ಟಿ ಬಂದ ಮುಗುಳ ಕೊಡದ ಎಲ್ಲಾ ಲಿಂಗ.
ಹೌದು, ವಿಷಯ ಕೇಳ್ರಿ, ವಿಷಯ ಕೇಳ್ರಿ.
ಯಾಕಂತ ಕೇಳಿದ್ರ ಅಮೋಘ ಸಿದ್ಧನ ಆಜ್ಞಾದ ಪ್ರಕಾರ ಲಚ್ಚಾಣ ಸಿದ್ಧಲಿಂಗನ ಮಠಕ್ಕೆ ದೀಕ್ಷೆ ತಗೊಲಕ್ಕ ಬಂದ ಬಳಕ ಗುರು 3 ದಿನ ಮಣ್ಣಾಗ ಇಟ್ಟು ಪರೀಕ್ಷೆ ಮಾಡಿ ದೀಕ್ಷೆ ಕೊಟ್ಟ ಕಡೆಗೆ ಒಂದ ಮಾತು ಹೇಳ್ಯಾನ.
ಹೌದು, ಎಲ್ಲ ಮೊದಲಿದು ಕೂಡೆ ಕೂಡೆ ಇದ್ರು ಅವರು.
ಎಲ್ಲಾ ಕೂಡಿದ್ದಾಗ ಒಂದು ಮಾತು ಹೇಳ್ಯಾನ.
ಏನತ್ತ?
ಯಪ್ಪ ಎಲ್ಲಾ ಲಿಂಗ, ನೀ ನನ್ನ ಜೊತೆ ಕೂಡಿದ್ರ ನಂದು ನಿಂದು ಕೀರ್ತಿ ಪವಾಡ ಜಗತ್ತಿನಲ್ಲಿ ಬೆಳೆಯುವುದಿಲ್ಲ.
ಹೌದು, ನಾನೇ ಕೂಡಿದ್ರ ಉದ್ಧಾರ ಆಗುದಿಲ್ಲ, ಕಲ್ಯಾಣ ಉದ್ಧಾರ ಮಾಡ್ಬೇಕಾಗ್ಯದು.
ನಿನಗ ಗುರು ದೀಕ್ಷೆ ಆಗ್ಯದ ನೀ ಯಾಕಂದ್ರ ಪಶ್ಚಿಮಕ್ಕೆ ಮುಖ ಮಾಡಿ ಹೊರಡಲಿಕ್ಕೆ ಪ್ರಾರಂಭ ಮಾಡ ಮೂರನೇ ದಿವಸಕ್ಕೆ ಎಲ್ಲಿ ಸೂರ್ಯ ತಾಯಿ ಹೊಟ್ಟೆ ಹೊಕ್ಕಣಲ್ಲ ಅಲ್ಲಿ ನಿನ್ನ ಆಶ್ರಮ ಬೆಳಿಲಿ, ಮುಕ್ತಿ ಮಂದಿರ ಆಗ್ಲಿ, ನಾನೇ ಅಗಲಿದ್ರ ಕೂಣ ಕಡೆ ತನಕ ಅಂತೇಳ್ಯಾನ. ಅಗಲಿ ಇನ್ನೂ ತನಕ ಕೀರ್ತಿ ಉಳಿಸ್ಯಾರ.
ಹೌದು, 3 ದಿನ ನಡ್ಕೋತ ಹೋದ ಎಲ್ಲಿ? ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಮುಗುಳುಕೋಡ ಮಶಾನ ಭೂಮಿ ಒಳಗ ಕಾಲಿಟ್ಟ ಸೂರ್ಯ ಮುನುಗದ.
ಮುಣಿಗಿದ.
ನೋಡ್ರಿ, ಅಂತ ಜಾಗ ಸಿಕ್ತು.
ಸ್ಮಶಾನ ಭೂಮಿನೇ ಮುಕ್ತಿ ಮಂದಿರ ಹೋಗಿ ನೋಡ್ಲಕ್ಕ ಸದ್ಯ ಸಿಗ್ತದ. ಇದು ಅಗಲಿದ್ರ ಪವಾಡ.
ಮುಗುಳಕೋಡಿ ಸದ್ಯ ಎರಡನೇ ಕೈಲಾಸ ಆಶ್ರಮ ಇತ್ತು.
ಹೌದಿಲ್ಲ?
ಅಗಲಿ ಹೋಗಿ ಮಾಡ್ಯಾರೋ ಏನ್ ಇಬ್ರು ಕೂಡ ಹೋಗಿ ಮಾಡ್ಯಾರ?
ಮತ್ತ ಹೋಗಾಗ ದಾರ್ಯಾಗ ಒಬ್ರು ಬೆಟ್ಟ ಆದ್ರಿ, ಒಂದು ಕುದುರೆ ಅಡ್ಡ ಬತ್ತು, ಮುಂದ ಅಲ್ಲಿ ಹೋಗಾನ ಒಬ್ಬ ಮನುಷ್ಯ ಬಂದಂದ್ರ ಇದು ಕೂಡಿದಂಗ.
ಸಂಗಟ ಒಂದು ಪಿಶಿವಿತ್ರಿ ಜೋಳಿಗಿತ್ತು ಅಂದ್ರೆ ಇದು ಕೂಡ್ದಂಗ್ರಿ ವಿಷಯ ಇದು.
ವಿಷಯ ತೂಕ ಕಚ್ಚಿ ಬರ್ಬೇಕು.
ಇವ್ ಬಂಡ್ರಿ ಯಾರು ಕೊಟ್ರಿ?
ಏ ಯಾಕೆ ಅವ್ರಿಗೆ ಯಾಕೆ ಬಿಡಿಸ್ತೀನಿ?
ಇಲ್ಲ ಕೇಳ್ದ ಮರ. ಇಲ್ಲ ಇಲ್ಲ ಕೇಳ್ದ.
ಹಾ, ಯಾಕಂತ ಕೇಳಿದ್ರ ಅಮೋಘ ಸಿದ್ಧನ ಸಿದ್ಧ ಸಂಪ್ರದಾಯದೊಳಗ 101 ಮಂದಿ ಧರ್ಮರು, 101 ಮಂದಿ ಧರ್ಮರದ ಸಾಲ ಪಂಗತಿ ನಡೆದಿತ್ತ ಮೂರೂರು ಸೀಮೆ ಮುಮ್ಮೆಟ್ಟ ಗುಡ್ಡದ ಮೇಲ.
ಹಾ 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 ಹೌದು.
101 ಮಂದಿ ಧರ್ಮರೊಳಗ ಕಣ್ಣಾನ ಪಿಚ್ಚ ಸೋರ್ತಿತ್ತು, ಬಾಯಾನ ಜೊಲ್ಲ ಸೋರ್ತಿತ್ತು, ಮೈಯೆಲ್ಲ ಹೇಸಿಯಾಗಿತ್ತು. ನನ್ನಪ್ಪ ಬಟ್ಟಲು ಒಡೆಯ ಹೇಸಿಗೆದನ ತಿಳ್ಕೊಂಡು ಎಲ್ಲಾ ಧರ್ಮರು ಕೂಡಿ ಅವನ ಅಗಲಿಸಿ ಹೊರಗೆ ಹಾಕಿದ್ರು.
ಹಾ
ಅಗಲಿಸಿ ಹೊರಗೆ ಹಾಕಿದ ಕಾಲಕ್ಕೆ ಮುತ್ಯಾನ ಬಳಿ ಹೋಗಿ, ಯಪ್ಪ ಮುತ್ಯ, ನನಗೆ ಇವತ್ತು ಕೂಡಿರ್ತಕ್ಕಂಥ ಅಣ್ಣ ತಮ್ಮರೆಲ್ಲ ಅಗಲಿಸಿ ಬಿಟ್ಟಾರ, ಹೆಂಗ ಮಾಡಲ್ಲ ಅಂದಾಗ ಮುತ್ಯ ಒಂದು ಮಾತೇಳ್ಯಾನ.
ಏನ್ ಹೇಳ್ದಪ್ಪ ಮುತ್ತೆ ಮಾತ?
<laughs> ಕೂಡಿರ್ತಕ್ಕಂತ ಎಲ್ಲ ಅಣ್ಣ ತಮ್ಮರು ಕೂಡಿ ನಿನ್ನ ಅಗಲಿಸಿ ಬಿಟ್ಟಾನಂದ್ರೆ ನೀ ಕೂಡಿರೋದು ಬೇಡ.
ಬೇಡ.
ಎಲ್ಲಿಪ್ಪ ಅಂತ ಕೇಳಿದ್ರೆ ತೆಳನಾಡ ಜೇವರ್ಗಿ ತಾಲೂಕು ಕಲ್ಲೂರಕ್ಕೆ ಹೋಗಿ ನಿನ್ನ ವಾಸ ಆಗಲಿ, ಪ್ರತಿ ವರ್ಷಕ್ಕೊಮ್ಮೆ ಬಾದಾಮಿ ಅಮಾಸಿಗೆ ನಸುಕಿನ 4 ಗಂಟೆಗೆ ನಿನ್ನ ನುಡಿ ಆಗಲಿ, ಸದಾ ಕಾಲ ವರ್ಷಕ್ಕೊಮ್ಮೆ ನಿನ್ನ ನಾಲಿಗೆ ತುದಿ ಮೇಲೆ ನಾ ಇರ್ತೇನೆ ಅಂತೇಳಿ ಮುತ್ಯ ಮಾತು ಕೊಟ್ಟನ. ಅಂತ ಕೀರ್ತಿ ಜೇವರ್ಗಿ ಒಳಗೆ ನಡೆದದ ಇನ್ನೂ ತನ ಇದು ಅಗಲಿದ ಪ್ರಭಾವ.
ಹೌದು ಹೌದು ಹೌದು.
ಏನ ಕೂಡಿದ್ರ ಆತಿತ್ತು?
ಇಲ್ಲ.
ಅದಕ್ಕೆ ಹೇಳಿದ್ರ ಅರಕೇರಿ ಅರಮಣಿ, ಬೆವರಿಗೆ ಗುರುಮಣಿ, ಮಾಯ ಮಕ್ಕನಾಪುರ ಶಿವಸ್ಥಾನ ಗದ್ದಿಗೆ ಕಲ್ಲೂರು ಕಡಿಮಠ.
ಹೌದು ಹೌದು.
ಏನು ಕೇಳಿದ್ರು ಕೂಡ ಕಲ್ಲೂರು ಸಿದ್ಧನ ನುಡಿ ಕಲ್ಲರಿ ಮೇಲೆ ಮ್ಯಾನಿನ ಗೂಟ ಜಡದಂಗಲೇ. ಏನು ಕೇಳದಿದ್ರು ತುದಿಗ ಹಿಡಿದು ಕೇಳಬೇಡ, ಮುಂಗ ಹಿಡಿದು ಕೇಳ ಗಾಣ ಮಿಣಿ ಅಂದಾರ.
ಗಾಣಿ. ಹಾ.
ಮುಮ್ಮೆಟ್ಟು ಗುಡ್ಡ ಮೇಲೆ ಇದ್ರ ಆತಿತ್ತೇನು?
ಆಗೋದಿಲ್ಲ ಆಗೋದಿಲ್ಲ.
ಹೆಂಗ ಬಿಡಿಸ್ರಿ ವಿಷಯ?
ವಿಷಯ ಮೇಲೆ ಫೋಕಸ್ ಬೇಕು.
ಹ ಅಂದ್ರ ಅದಕ್ಕೆ ಏನಾಗ್ತದ, ಅರ್ಥ ಬರ್ತದ.
ಹಾ. ಬರ್ತದ.
ಮತ್ತ ಸುಮ್ಮನೆ ಇನ್ನೊಂದು ಮಾತು ಕೇಳ್ತೀನ, ಅವರು ಒಂದು ಅರ್ಧ ತಾಸರೆ ಮಾತಾಡ್ಯಾರ, ನಂದೇನ್ ತಕರಾರಿಲ್ಲ.
ಏನು? ಇಲ್ಲ, ಮಾತಾಡಿ.
ಬಹಳ ದೊಡ್ಡ ದೊಡ್ಡ ಮೇಳ್ನಾಗ ಹೋಗ್ಯಾರ, ಸಂಭಾಷಣೆ ಮಾಡ್ಯಾರ. ತಳಗ ಕೂತ್ ನಮ್ಮ ಸುರೇಶ್ ಕಾಕ, ಅಚ್ಚಕ್ ಜೂನಿಯರ್ ಉಟ್ಗಿ ಜಟ್ಟ್ಯಪ್ಪ ಕಾಕ, ಒಟ್ಟು ಜೋರ್ಲೆ ಎತ್ತೆತ್ತಿ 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 ಅಂತರ ಮಾಡಿ ಹಿಡ್ಲತ್ತಾರು.
ಎಲ್ಲಾರು ಸಂತೋಷ. ಹೌದು.
ಕರೆ ನೋಡುನು ದೈವದವ್ರು ಸಾಕ್ಷಿಯಾಗಿ ಹೇಳ್ರಿ, ಒಂದು ಮಾತರೆ ನಾ ಮಾತಾಡದ ಬಿಟ್ಟು ಇಂಥದೊಂದು ಹೊಸ ಉದಾಹರಣೆ ಕೊಟ್ಟಾರ ಅಂದ್ರೆ ಸಂತು ಮಾಸ್ತರ್ ಗೆದ್ದಂಗ ನಾ ಬಿದ್ದಂಗ. ಇದು ಮಾತು ಸತ್ತಿತ್ರ ಮಾತಾಡ್ರಿ ನೀವು.
ಒಂದರೆ ಬೇಕಾದ್ರೆ ಉದಾಹರಣೆ
ನನ್ನ ಮಾತು ಬಿಟ್ಟು ಮತ್ತೊಂದು ಮಾತು ಹೊಸದು ಏನಾರೇ?
ಬೇಕಾದ್ರೆ ಆ ಪಾಲ್ ನಮಗ್ ಕೊಟ್ಟು ನೋಡ್ಬೇಕಾಗಿತ್ತು, ಇಟ್ಟೊಟ್ಟಿಗೆ ಹುಚ್ಚ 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 ಹುಚ್ಚ.
ಹೌದಿಲ್ಲ?
ಹಾ.
ಅದಕ್ಕೆ ಜಗತ್ತಿನಲ್ಲಿ ಅಗಲಿ ಬದುಕುವುದು ಬಹಳ ಶ್ರೇಷ್ಠ ಐತಿ. ಅಂತದ್ ಕೀರ್ತಿ ಉಳತ್. ನಾ ಒಂದೇ ಮಾತು ಕೇಳೀನಿ, ನಾ ಏನು ಮಾಡೇನಿ, ಕೂಡಿದ್ದವ್ರನ್ನ ಅಗಲಿಸಿ ಜಗತ್ತಿನಲ್ಲಿ ಪವಾಡ ಮಾಡಿ ತೋರಿಸೀನಿ.
ಹಾ.
ಎಲ್ಲಿ ಅಗಲ್ಯಾರಲ್ಲ ಅಲ್ಲೇ ನೀ ತಂದವ್ರನ್ನ ಕೂಡಿಸಿ ಪವಾಡ ಮಾಡಿ ತೋರಿಸ್ತಾರೆ, ನೀ ಗೆದ್ದಂಗತ್ ಒಂದೇ ಮಾತಿಗೆ ಹೇಳಿನ.
ಹಾ, ಇದು ಅದು ಮೇನ.
ಹಾ, ನಾ ಹೆಂಗ ಕಲ್ಲೂರು ಬಟ್ಟಲೊಡೆಯನ ಧರ್ಮರನ್ನ ಅಗಲಿಸಿ ಬಿಟ್ಟಿನಿ, ಅವ್ರ ಆ ಕಡೆನೆ ಇವ್ರ ಈ ಕಡೆನೆ ಆದ್ರಲ್ಲ, ಹಂಗ ಅವ್ರು ಮತ್ತೆ ಹೊಳ್ಳಿ ಬಂದು ಕೂಡಿ ಅಜರಾಮರ ಕೀರ್ತಿ ಮಾಡಿದಿದ್ರ ಹೇಳ.
ಈ ಕೂಡಿಸಿರ್ರಿ. ಹೌದು, ಈ ಸೂರಮ್ ದೇವಿಗೆ ಬೀರಮ್ ದೇವ್ರಿಗೆ ಕೂಡಿಸು.
ಹಾ, ಸಿದ್ಧಲಿಂಗಗ ಮತ್ತು ಎಲ್ಲಾ ಲಿಂಗ ಕೂಡಿಸ್ರಿ.
ಮತ್ತ ಏನ್ರಿ ಮತ್ ಕೂಡಿಸ್ರಿ. ಮತ್ತ ಉಂಡಾಡ ಪದ್ಮಗೋಡಗ 6 ಮಂದಿ ಅಂತಮ್ರಿ ಕೂಡಿಸ್ರಿ.
ಇಲ್ಲ, ಇದು ವಿಷಯ.
ಹೌದು. ಇನ್ನೊಂದು ವಿಷಯ, ಮೊಟ್ಟ ಮೊದಲಿಗೆ ಹಾಲು ಮತ್ತೆ ಹುಟ್ಟಬೇಕಾದ್ರೆ ಯಾರಿಂದ ಹುಡ್ತು?
ಏನು? ಮೊಟ್ಟ ಮೊದಲಿಗೆ ಹಾಲು ಮತ ಹುಟ್ಟಬೇಕಾದ್ರೆ ಶಿವ ಪಾರ್ವತಿಯ ಸಮ್ಮುಖದೊಳಗ ಪಾರ್ವತಿ ಎದೆ ಹಾಲಿನಿಂದ ಹುಟ್ಟಿ ಬಂದು ಎರಡು ಗೊಂಬಿ ಮುದ್ದಾಯಿ ಮುದ್ದುಗೌಡ, ಎಡಕಿನ ಮಲಿ ಹಾಲಿನಿಂದ ಮುದ್ದಾಯಿ, ಬಲಕಿನ ಮಲಿ ಹಾಲಿನಿಂದ ಮುದ್ದುಗೌಡ ಹುಟ್ಟಿ ಬಂದ್ರು.
ಹಾ.
ಒಂದೇ ತಾಯಿಯಿಂದ ಹುಟ್ಟ್ಯಾರ ತಿಳ್ಕೊಂಡವ್ರಿಗೆ ಕಾಸ ಅಣ್ಣ ತಂಗಿ ಪಟ್ಟು ಕೊಟ್ಟಾರ, ಅಣ್ಣ ತಂಗಿನೇ ಅದಾರ.
ಇಬ್ಬರು ಕೂಡಿನೇ ಅದಾರ, ಸಂಬಂಧನು ಹಂಗೆ ಅದ, ಅಣ್ಣ ತಂಗಿ ಸಂಬಂಧ ಆಗಿ ಅದ.
ಹೌದಿಲ್ಲ? ಹಂಗೆ ಯಾಕೆ ಬಿಡಲಿಲ್ಲ? ಅವರಿಗೆ ಸಂಬಂಧ ಬೆಳೆಸಬೇಕಾದ್ರೆ ಅಣ್ಣ ತಂಗಿಗೆ ಬೆಡಗ ಬದಲು ಮಾಡಿ ಅವ್ರನ್ನ ಬ್ಯಾರೆ ಬ್ಯಾರೆ ಮಾಡಿ ಅಣ್ಣ ತಂಗಿನ ತೆಗೆದ ಗಂಡ ಹೆಂಡತಿ ಯಾಕೆ ಮಾಡ್ಯಾರ? ಅದಕ್ಕೆ ಯಾಕೆ ಅವ್ರನ್ನ ಅಗಲಿಸ್ರಿ? ಇದು ಹೇಳ್ರಿ.
ಹಾ.
ಹೌದಾ? ಬೆಡಗು ಬದಲು ಮಾಡಿ ಬ್ಯಾರೆ ಮಾಡಿಬಿಟ್ರು.
ಹಾ,
ಬ್ಯಾರೆ ಯಾಕಾಯ್ತು?
ಯಾಕಂದ್ರೆ ಒಂದೇ ಬೆಡಗದವ್ರು ಈಗ ಸದ್ಯ ಲಗ್ನ ಆಗ್ತಾವ್ರ ಹೇಳ್ರಿ ನೋಡುನು.
ಬ್ಯಾರೆ ಬೇರೆ ಬೆಡಗು ಕೂಡ್ಬೇಕು ಅಂದ್ರೆ ನಡೀತಾವು.
ಇವು ನಾವು ಸುಮ್ಮನೆ ಏನಂದ್ರೆ ಎಂಥವ್ರೇ ಚಿಲ್ಲರ್ ಮಾತು ಹೇಳತ್ತಿಲ್ಲ.
ಹೌದು
ಕೂಡಿರ್ತಕ್ಕಂಥ ದೈವದ ತಲೆ ತೂಗಬೇಕು, ನಮ್ಮ ಒಂದೊಂದು ಮಾತು ಅವ್ರ ತಲೆಯಾಗ ಮುಟ್ಟಬೇಕಂತ ಮಾತು ಹೇಳಿಕತ್ತೀವಿ ನಾವು.
ಹೌದು ಹೌದಲ್ಲ.
ಅವ್ರು ಹೇಳಿದ್ರು ಇನ್ನೊಂದು ಮಾತ, ಒಬ್ಬಕ್ಕಿ ಹೆಣ್ಣು ಮಗಳನ್ನ ಗಂಡನ ಮನೆಗೆ ಮದುವೆ ಮಾಡಿ ಕೊಟ್ಟಿವಿ.
ಏನು ಕೊಟ್ಟಿ? ಹಾ, ಭಾಳ ಚಂದ ಹೇಳ್ಯಾರ, ಭಾಳ ಚಂದ ಹೇಳ್ಯಾರ ಈ ಮಾತ.
ಏನ್ ಹೇಳ್ಯಾರ?
ಅಗದಿ ಒಂದು ಏನೋ ಹೇಳಪ್ಪ ನೀನು.
ಯಾಕಂದ್ರ ಹೆಣ್ಣು ಮಗಳನ್ನ ಗಂಡನ ಮನೆಗೆ ಮದುವೆ ಮಾಡಿ ಕೊಟ್ಟಿವಿ, ಗಂಡ ಹೆಂಡತಿಗೆ ಜಗಳ ಬಂದಾಗ ತವ್ರ ಮನ್ಯಾಗ ಬಂದು ಕೂತಳಂದ್ರ ಏನ ಅಗಲಿಸ್ತಿರೋ ಏನ ಹೋಗಿ ಕೂಡಿಸ್ತಿರೋ ಕೇಳ್ಯಾರ.
ಹೌದು ಹೌದು, ಕೇಳ್ಯಾರ ಕೇಳ್ಯಾರ.
ಇದಕ್ಕೆ ನಂದೊಂದು ವಾದ ಐತಿ.
ಇದಕ್ಕೆ ವಾದ ಏನೈತಿ?
ಇದಕ್ಕೆ ನನ್ನ ವಾದ ಏನೈತಿ ಅಂತ ಕೇಳಿದ್ರ,
ಅಕ್ಕಲಕೋಟೆ ಗ್ರಾಮದ ಪಟ್ಟಣದ ಹೆಣ್ಣು ಮಗಳು ಬೇಲೂರಿಗೂ ಕೊಟ್ಟಿತ್ತಂದ್ರ ಬೇಲೂರು ಒಳಗಿನ ಗಂಡ ಹ್ಯಾಂಗಿರ್ಬೇಕು?
ಹಾ, ಬೇಲೂರೂರಾಗ ಗಂಡ ಸತ್ಯವಾನ ಸಾವಿತ್ರಿನ ನೋಡ್ಕೊಂಡಂಗಿರ್ಬೇಕು.
ಹೌದಾ?
ಹೆಂಡತಿ ಮೇಲೆ ಕಾಳಜಿ, ಪ್ರೀತಿ, ಮಾಯಾ ಮಮಕಾರದಿಂದ ತಿನ್ನಿಸಿ ಉಣಿಸಿ ಇವಳು ನನ್ನ ಬಾಳ ಸಂಗಾತಿ ಅಂತ ಎತ್ತಿ ಬೆಳೆಸ್ತಿದ್ದಂದ್ರ ಅವರು ಗಂಡ ಹೆಂಡತಿ,
ಹೌದು, ಇಬ್ಬರು ಕೂಡಿ ಸಂಸಾರ ಚಂದಾಗಿ ನಡೀತಾವು.
ಅವರಲ್ಲಿ ಒಡೆ ಅವಶ್ಯಕತೆನೇ ಬರಂಗಿಲ್ಲ.
ಬರುದಿಲ್ಲ. ಅಕಸ್ಮಾತ್ ಗಂಡ ಕುಡುಕಿದ್ದಂದ್ರ
ಪ್ರತಿದಿನ ಕುಡಿದ ಬಂದ ಕಲಿಕೆ ಮಾತು ಕೇಳಿ ಹೆಂಡತಿಗೆ ಕಡಿದು ಹೊಡೆದು ಬಡಿದು ಮಾಡ್ತಿದ್ದ.
ಹೌದು, ಮಕ್ಕಳಿಗೆ ನನಗೆ ಹುಟ್ಟಿಲ್ಲ, ಯಾರು ಹುಟ್ಟಾವ ಏನು ಅಂತ ಸಂಶಯ ಮಾಡಿ ಕಡಿದು ಹೊಡಿದು ಬಡಿದು ತಾಳಿ ಹರಿದು ನುಗ್ಸುದು ಹಿಂಗೆಲ್ಲ ತ್ರಾಸ ಕೊಡ್ಲಕತ್ತಂದ್ರ.
ಹಿಂಗ ಎಷ್ಟೋ ಜನ ಹೆಣ್ಣು ಮಗಳು ತವರ ಮನೆಗೆ ಬರ್ತಾಳ, ಮತ್ತೆ ಹೊಳ್ಳಿ ಕಳಿಸಿದ್ರು ಕೂಡ ಹಂಗೆ ನಡಿಲಿಕ್ಕೈತಂದ್ರ ಆಕಿ ನಮ್ಮ ತಂಗ್ಯರೇ ಇರ್ಲಿ, ಕಾಸು ನಿಮ್ಮ ತಂಗ್ಯರೇ ಇರ್ಲಿ, ತಂಗಿಣಿ ಅಲ್ಲೇ ಹೋಗಿ ಅವನ ಕೈಯಾಗ ಸಾಯಿತಿರೋ, ನೀ ಖಾರ ರೊಟ್ಟಿ ತಿಂದ ತವರ ಮನ್ಯಾಗ ಬದುಕತ್ತಿರೋ ಹೇಳ್ತಕ್ಕಂಥ ದೈವ ತೂಕ ಮಾಡ್ಬೇಕಂತಕ್ಕಂಥ ಮಾತು ಹೇಳ್ದೈತೆ ನಾ ಇಲ್ಲಿ.
ಹೌದು, ನಮ್ಮ ತಂಗಿ ಇಲ್ಲೇ ಒಂದು ತವ್ರ ಮನೆ ಖಾರ ನೀರು ತಿಂದಿರ್ಲ ಖರೆ, ಅಂತ ನರಕದಾಗ ನನ್ನ ತಂಗಿ ಬ್ಯಾಡ ಅಂತ ಹೇಳಿ ತಂಗಿ ಒಂದೇ ಫೋನ್ ಅಳ್ಕೋತಾನ, ಹಿಂಗಾಗ್ಯದ ನನ್ನ ಗಂಡ ಹಿಂಗೆ ಮಾಡತಾನ ಅಂದಾಕ್ರಿ ಹ್ಯಾಂಗ ಆತದ್ರಿ?
ಹೌದಿಲ್ಲ? ಹಾ,
ತಂಗಿ ಬಿಟ್ಟು ಅಲ್ಲೇ ನೀ ಸೈ ಎತ್ತಿರೋ ಕರ್ಕೊಂಡ್ ಬರ್ತೀರಿ ಯಾಕ್ರಿ?
ಹಿಂಗೈತಿ ಮಾತ.
ಇದು ಹೇಳ್ರಿ ಆಟೋದಾಗ ಬಂದ್ ಹಾಡ್ಕಿನಿ.
ಏ ನೀ ಬರೇ ಹಾಡ್ಕಿ ಬಂದ್ ಮಾಡ್ದೋ ಬೇಡ.
ನಾವು ಏನಿಲ್ಲ, ಏಕ್ ಮಾರ್ 25 ತುಕಡ ಹೋಗಿ ಗಜಮಾ ಬಂದದ್ರು.
ಏ ಅದಕ್ಕೆ ಸಂತು ಮಾಸ್ತರ್ ಅವ್ರ ನಿಮಗೊಂದು ಮಾತು ಹೇಳ್ತೀನಿ, ನಂದು ವಿನಂತಿ ಐತಿ.
ಹಾ ಹಾ,
ನೀವು ಯಾರು ಮಾಸ್ತರ್ಗಳ ಮುಂದರೆ ಎಲ್ಲರೇ ನಾ ಹಂಗದೀನಿ ಹಿಂಗದೀನಿ, ನಾ ಹಂಗ ಮಾಡ್ತೀನಿ ಹಿಂಗ ಮಾಡ್ತೀನಿ ಅಂದ್ರೆ ನಮ್ಮ ಕಡೆ ಕೆಲಸ.
ಇಲ್ಲ, ನೀ ಎಲ್ಲಾರು ಮಾಡು, ನಮಗೆ ಏನು ವಾದಿದ್ರು ವಿಶೇಷ ಸಂಗಟಟ್ಟೆ ವಾದ.
ಹಾ, ನಾವೊಂದು ಮಾತು ನಿನಗೆ ಹೇಳ್ದದ, ಸರ್ಗಳಿಗೆ ಏನ್ ಹೇಳ್ದದ, ನೀವು ಎಲ್ಲ ಮಾಸ್ತರ್ ಬಂದ್ರು ನಾ ಅದೇ ವಿಷಯ ಮಾತಾಡವ, ನೀವು ಬಂದ್ರು ಅದೇ ವಿಷಯ ಮಾತಾಡವ.
ಏನು?
ನೀವು ಯಾರು ಗುರುವಿನ ಶಿಷ್ಯ ಮಕ್ಕಳಿರ್ರಿ, ನೀವು ದೊಡ್ಡ ಜ್ಞಾನ ಪಂಡಿತರಿರಿ, ನನಗೇನು ಭೇದ ಭಾವ ಇಲ್ಲ, ನನಗೆ ಹೆಮ್ಮೆ ಐತಿ ಕರೆ. ನಿಮ್ಮ ಜೋಡಿ ವಾದಿಲ್ಲ, ನಿಮ್ಮ ವಿಷಯದ ಜೊತೆ ನನ್ನ ವಾದ ಐತಿ.
ಹೌದು, ಮುಂದಿನ ಸಂದಿನ ಒಂದು ಸಿಗ್ತದ, ನಾವು ಅಗಲಿಸೋದು ಕೂಡ್ಸ್ರಿ.
ಹಾ.
ನೀವು ಆರತಿ ಮಾಡ್ರಿ ಗೆದ್ದಿಂದ ಯಾರು
ನೀವು ಕೇಳ ಸಂತು ಮಾಸ್ತರ್.
ಹಾ.
ಹಿಂಗೈತಿ. ಅದಕ್ಕೆ ಬಹಳ ಮಾತಾಡಿ ಬಹಳ ಹೇಳ್ಕೊತ ಹೋದ್ರೆ ಇನ್ನೂ ವಿಷಯಗಳು ಬಹಳ ಅದಾವ ರಾಮಣ್ಣ.
ಬಹಳ ನಮ್ಮ ಕಡೆ.
ಅಮೋಘ ಮಾಯದ ಮಕ್ಕಳೊಳಗ ಮಾಯದ ಮಗ ಮಾಧುಲಿಂಗ ಅಗಲಿ ಗಂಗಿನಾಡಕ್ಕೆ ಹೋಗ್ಯಾನ, ತೆರವಾಡ ಮಂಗರಾಯ ಅಗಲಿ ಹೋಗ್ಯಾನ, ಕರ್ಣಿ ಮಲಕಾರ್ಸಿದ ಅಗಲಿ ಹೋಗ್ಯಾನ.
ಹೌದಾ?
101 ಮಂದಿ ಧರ್ಮರೆಲ್ಲ ಒಂದೊಂದು ದಿಕ್ಕಿಗೆ ಅಗಲಿ ಹೋಗಿ ಪವಾಡ ಮಾಡ್ಯಾರ ಅಂದಾಗ ಇಲ್ಲಿ ತನ ಅಂತ ಗುರು ತುಳ್ದೈತಿ. ಬಾಳ ಹೇಳ್ಕೊತ ಹೋದ್ರ ಹೊತ್ತು ಹೊಂಡ್ರು ವಿಷಯ ಮುಗಿದಿಲ್ಲ ಅಂತ ವಿಷಯದೊಳಗೆ ತೂಕದಾವ್.
ತೂಕದಾವ್ ತೂಕದಾವ್.
ಅದಕ್ಕೆ ಬಾಳ ಹೇಳುವಂತದ್ ವಿಷಯ ಇಲ್ಲ. ಇನ್ನು ಏನು ನೇರವಾಗಿ ಅಂತ ಕೇಳಿದ್ರ ಸಂತು ಮಾಸ್ತರ್ ಅವರಿಗೆ, ಯಾಕಂತಂದ್ರ ಒಂದು ಪ್ರಶ್ನೆ ಅವ್ರು ನನಗೆ ಕೇಳಿದ್ರು, ನಾ ಅವರಿಗೆ ಕೇಳೀನಿ.
ಏನು? ಇಲ್ಲ, ಅವರು ಯಾರು ಕೇಳಿದ್ರು, ನಾವು ಯಾರು ಕೇಳಿದೆವು.
ಕೇಳಿದೀವಿ.
ಖರೆ ನಮ್ಮದು ಹೆಂಗಿತ್ತು ಪಿನ್ನ?
ನಾವು ಒಂದು ಪ್ರಶ್ನೆ ಉತ್ತರ ಕೊಟ್ಟಿವಿ, ನಮ್ಮ ಸಿದ್ಧಾಟಿಗೆ ಒಂದು ಮಾತು ಕೊಟ್ಟಿವಿ. ಅವ್ರು ಅದಕ್ಕೆ ಏನತ್ತಾರಂದ್ರ, ಗುರು ದೀಕ್ಷೆ ಆಯ್ತು ಅಂದ್ರ ಮನುಷ್ಯನಲ್ಲಿ ಪರಿಪೂರ್ಣ ಜ್ಞಾನ ಬರ್ತೈತಿ, ಅಭಿಮಾನ ಸೋಡಾ ಮುಕ್ತಿ ರೋಕಡ.
ಹಾ ಹಾ ಹೌದಾ? ಹ್ಞೂ ಅಂದ್ರ ಹೂನೇ, ಇಲ್ಲ ಅಂದ್ರ ಇಲ್ಲ, ಗಜಮ ಅಂದ್ರ ಗಜಮಾನೆ.
ಹಾ.
ಹಾ.
ಯಾಕಂದ್ರ ನಾ ಏನ್ ಹೇಳಿನಿ, ನೀ ಕೇಳಿರ್ತಕ್ಕಂತ ಪ್ರಶ್ನೆಕ್ ಸರ್ಗಳಿಗೆ ನಾ ಉತ್ತರ ಕೊಟ್ಟಿನಿ.
ಹಾ.
ನಾಗಲಿಂಗನ ಸಾಕ್ಷಿಯಾಗಿ ಉತ್ತರ ಕರೆಕ್ಟ್ ಐತಿ ಅಂದಾಗ ಅದಕ್ಕೆ ತಪ್ಪನ್ನಬಾರದು. ಹೌದು ಅತನಿ ಪಿಂಟು ಮಾಸ್ತರ್ ಕರೆಕ್ಟ್ ಹೇಳ ಅಂತೇಳಿ ಒಪ್ಪಿಕೊಂಡ್ರೆ ನೀ ನನಕ್ಕಿಂತ ದೊಡ್ಡವಾಗ್ಲಕ್ ಬರ್ತದ.
ಹೌದಾ? ಕರೆಕ್ಟ್ ಇದ್ದು ಪ್ರಶ್ನೆಕ್ ಹಂಗದ ಹಿಂಗದ, ಅವ ಅಲ್ಯಾಕದ ಅಲ್ಲೇ ಸನಿ ಬಂದದ, ಇನ್ನೊಂದ್ ತುಸು ವಿಚಾರ ಮಾಡಿ ಹೇಳ್ರಿ. ಹೊತ್ತುಗಳದು ಕೆಸರ ಕಲ್ಲಿಡ್ ದಾಟಿ ಆರತಿ ಮಾಡಿ ರೊಕ್ಕ ತಗೊಂಡ್ ಹೋಗೋದು ಯಾವಾರ ನಮ್ಮ ಕಡೆ ಇಲ್ಲ.
ಅದು ಬಣ್ಣ ಸುಣ್ಣ ಹಚ್ಚಿರ ಉತ್ತರ ಮತ್ತೆ ಬ್ಯಾರೆ ಹುಟ್ಟಂಗಿಲ್ಲ, ಉತ್ತರ ಅದೇ ಇರ್ತದ.
ಅದೇ ಉತ್ತರ ಹೇಳೋರು ನಾವು.
ಹಾ.
ಹ್ಞೂ ಅಂದ್ರೆ ಒಪ್ಕೋ, ಇಲ್ಲ ಅಂದ್ರೆ ಹೇಳು.
ಇಟ್ಟ ನಮ್ಮ ಕಂಡೀಷನ್.
ಯಾಕೋ ಹೊಸನೆ?
ದೈವಕ್ಕೆ ಮೋಸ ಇಲ್ಲ ನಮ್ಮದು.
ಹಾ.
ಹೌದಿಲ್ಲ? ಮತ್ತೊಂದು ಪ್ರಶ್ನೆ ಕೇಳಿದ್ರು, ಅದಕ್ಕೂ ಒಂದು ಉತ್ತರ ಕೊಟ್ಟಿವಿ. ವಿಚಾರ ಮಾಡ್ರಂತಕ್ಕಂಥ ಮಾತು ಹೇಳ್ಯಾರ. ನಮಗ್ ಗೊತ್ತಿದ್ದಟ್ಟ ಸತ್ತಿದ್ದಟ್ಟ ಹೇಳಿವಿ.
ಹೇಳಿವಿ.
ಅವ್ರಿಗೆ ಎರಡು ಪ್ರಶ್ನೆ ನಾ ಕೇಳೀನಿ, ಅವರೊಂದು ಉತ್ತರ ಕೊಟ್ಟಾರ.
ಕೊಟ್ಟಾರ.
ಒಂದು ಪ್ರಶ್ನೆ ಹಂಪಿ ವಿರೂಪಾಕ್ಷ ಅಂದ್ರು ಇದು ಶುದ್ಧ ತಪ್ಪೈತಿ, ಇದು ಸನೇಕಿನೇ ಬಂದಿಲ್ಲ.
ಸನಕ್ಕೂ ಬಂದಿಲ್ಲ, ಇದು ತಪ್ಪೈತಿ, ಏನು ಭರಮ ದೇವ್ರದು.
ಇನ್ನೊಂದ್ ಏನಂದ್ರ ಭರಮದೇವರ ಪ್ರಶ್ನೆ ಕೇಳಿನಲ್ಲ ಅವ್ರು, ಯಾಕಂದ್ರ ಓದಿದವ್ರಿಗೆ ಓದ್ಯಾರ ಅಂದ್ರ ಬಾಳ ಕಿಮ್ಮತ್ತಿರ್ತೈತಿ, ದುಡ್ಕೊಂಡವ್ರಿಗೆ ದುಡ್ದಾನಂದ್ರ ಬಾಳ ಬೆಲೆ ಸಿಗ್ತೈತಿ. ಉತ್ತರ 100ಕ್ಕೆ 100 ಹೇಳ್ಯಾರ. ಒಂದ್ ಸಲ ಸಂತು ಮಾಸ್ತರ್ಗೆ ಜೋರಾಗಿ ಕೈ ಎತ್ತಿ ಚಪ್ಪಾಳೆ ಸಲ್ಲಿಸ್ರಿ.
ಶಾಬಾಷ್ ಶಾಬಾಷ್.
ಇದು
ಇದು ಕರೆಕ್ಟ್.
ಹಾ.
ಹೌದು, ಅಭಿಮಾನ ಸೋಡ ರುಕ್ತಿ ಮೋಕಡ.
ಹಾ.
ಇದ್ದಕ್ಕಿದ್ದಾಗ ಮಾತಾಡಿದ್ರ.
ಏಯ್.
ಹೌದು.
ಅದಕ್ಕೆ ಹಿಂಗದಾವ ನಮ್ಮ ವಿಚಾರಗಳು.
ಹೌದು.
ಬಾಳ ಮಾತಾಡಿ ಬಾಳ ಹೇಳ್ತಕ್ಕಂಥ ವಿಚಾರ ಇಲ್ಲ. ಇನ್ನು ಮುಂದಿನ ಸಂದಿನೊಳಗೆ ಮತ್ತೆ ಬಂದು ಏನು ಮಾತಾಡ್ತೀರಿ ಮಾತಾಡ್ರಿ, ಏನು ಹೇಳ್ತೀರಿ ಹೇಳ್ರಿ.
ಆಯ್ತು, ಇನ್ನೊಂದ್ ಸಂತೆ ಅಲ್ಲ.
ಯಾಕಂದ್ರೆ ನಿಮ್ಮ ಜೋಡಿ ನಮ್ಮದು ತಕರಾರ ಜಗಳ ಕದನಿಲ್ಲ. ಏನಿದ್ರು ಕೂಡ ವಿಷಯದ ಜೋಡಿ ಜಗಳ ಕದನ ಅಂತಕ್ಕಂಥ ಮಾತನ್ನ ಹೇಳಿ ಬಾಳ ಹೇಳಿ ಬಾಳ ಮಾತಾಡಿ ದೈವಕ್ಕೆ ಬ್ಯಾಸರ ಆಗ್ಲಾರ್ದೇನೆ ನಮ್ಮ ತಾಯಿ ತಂದೆ ಬಳಗದವರು ಬಾಳ ಚಂದ ಕೂತಾರ ರಮೋಣ.
ಹೇಳಿ. ಹೌದು, ನಮ್ಮ ಹುಡುಗ ಲಕ್ಷ್ಮಣ ಒಂದ್ ಅಗದಿ ಫಸ್ಟ್ ಕ್ಲಾಸ್ ತಾಯಿ ಮೇಲೆ ಹಾಡ್ತಾನ
ಅಂತಕ್ಕಂಥ ಮಾತನ್ನ ಹೇಳಿ.
ಹೇಳಿ.
ಯಾಕಂದ್ರೆ ಸಂತೋಷ್ ಸರ್, ನೀವು ಎಲ್ಲರೇ ಕೂಡ್ರಿ, ನಾವು ಎಲ್ಲರೇ ಕೂಡ್ರ, ವಿಷಯ ಏನಾಗಬಾರ್ದು ಅಂದ್ರೆ ಅವ್ವಗ ಅಪ್ಪ ಅನ್ನೋದು, ಅಪ್ಪಾಗ ಅವ್ವ ಅನ್ನೋದು ಆಗಬಾರ್ದು.
ಹಾ, ಇದು ಮಾಸ್ತರ್ ಹಂಗ ಮಾತಾಡೋದು ಹಂಗ ಆಲತ್ತದ ಏನ್ರಿ?
ಈಗ ಸರ್ ಮಾತಾಡೋದು ಏನಲ್ಲತ್ತದ, ಅವಾಗ ಅಪ್ಪ ಅನ್ನೋದು, ಅಪ್ಪಾಗ ಅವ್ವ ಅನ್ನೋದು ನಡ್ದ.
ಹ್ಯಾಂಗದು?
ಈಗ ಹೆಂಗಂದ್ರ ಒಂದು ಉದಾಹರಣೆ ಹೇಳ್ತೀನಿ ನಿಮಗ.
ಹ್ಯಾಂಗ?
ಮನಿ ಒಳಗ ಗಂಡ ಹೆಂಡತಿದ್ರು, ಒಬ್ಬ ಮಗ ಹುಟ್ಟಿ ಬಂದಿದ್ದ. ಮಗ ಹುಟ್ಟನ ಹುಡುಗ ಏನ್ ಮಾಡ್ತಿದ್ದಂದ್ರ, ಅವ್ರ ಅವಾಗ ಬರೀ ಅಪ್ಪ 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 ನಾವು.
ಏನಂತಿದ? ಅವಾಗ ಅಪ್ಪ ಅಪ್ಪ ತೊದರ್ತಿತ್ತು.
ಅವ್ರ ಅಪ್ಪಗ ಅವ್ವ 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 ನವಣಿ.
ಸಾಂದದ ಈರತ್ತೇಳಿ ಅವರು ವಿಚಾರ ಮಾಡಿ ಬಿಟ್ಟಿರು.
ಅವರು ಸಣ್ಣದ ಇರ್ಲಿ ಹೇಳು, ಹಿಂಗೆ ಮುಂದೆ ಸುಧಾರಣೆ ಆಗ್ತದೆ ಹೇಳಿ ವಿಚಾರ ಮಾಡಿ ಬಿಟ್ಟಿದ್ರು. ಹಿಂಗೆ ಬಾಳ ದಿನ ಹೋಗಿತ್ತು. ಒಬ್ಬ ಮನುಷ್ಯ ಅವ್ರ ಮನೆಗೆ ಸಂಬಂಧಿಕ ಬಂದ.
ಹೌದು, ಬರಣ್ಣ ಹುಡುಗ ಹೊರಗೆ ಕೂತಿತ್ತು.
ಹುಡುಗ ಹೊರಗೆ ಅಂಗಳದಾಗ ಆಡ್ತಿತ್ತು. ಹುಡುಗ ಒದರಿ ಕೇಳ್ತಾನವ.
ಏನತ್ತ?
ಏ ತಮ್ಮ, ನಿಮ್ಮ ಅಪ್ಪ ಏನ್ ಮಾಡ್ಲತ್ತಾನೋ?
ಏ, ನಿಮ್ಮ ಅಪ್ಪ ಯಾರು ಮಾಡತ್ತಾನ ತಮ್ಮ?
ಅವ ಅಂದ, ನಮ್ಮ ಅಪ್ಪ ರೊಟ್ಟಿ ಮಾಡ್ಲತ್ತಾನ್ರಿ.
ನಮ್ಮ ಅಪ್ಪ ಹಿಟ್ನಾದ್ ರೊಟ್ಟಿ ಮಾಡತ್ತಾನ್ರಿ.
ಹಾ.
ಅವನವನ.
ಇವ ಏನಂದ, ಯಾಕಂದ್ರ ಮನ್ಯಾಗ ಎಲ್ರಿ ಅವ್ರ ಊರಿಗೆ ಹೋಗಿರ್ಬೇಕು, ಏನ್ರ ಮಾಡ್ರ ಮಾಡ್ಲತ್ತಿರ್ಬೇಕು ಅಂತ ಹೇಳ್ತೇನ್ ತಪ್ಪು ತಿಳ್ಕೊಲಿಲ್ಲ.
ಹೌದು.
ಏ ತಮ್ಮ, ನಿಮ್ಮ ಅವ್ವ ಏನ್ ಮಾಡ್ಲತ್ತಾಳ ಅಂತ ಕೇಳ್ದ.
ತಮ್ಮ ಇರ್ಲಕಪ್ಪ, ನಿಮ್ಮ ಅಪ್ಪ ರೊಟ್ಟಿ ಮಾಡಕ್ಕ ನಿಮ್ಮ ಅವ್ವರು ಏನ್ ಮಾಡತ್ತಾಳೋ?
ನಿಮ್ಮ ಅವ್ವ ಏನ್ ಮಾಡ್ಲತ್ತಾಳ ಅಣ್ಣ, ನಮ್ಮ ಅವ್ವ ದಾಡಿ ಮಾಡ್ಕೊಳತ್ತಾಳ್ರಿ ಅಂದ.
ಶಬಾಸ್, ದಾಡಿ ಮಾಡ್ಕೊಲತ್ತಾಳ್ರಿ.
ಹಾ.
ನೋಡಿ ದಗದ.
ಹಿಂಗಾತ ದಗದ.
ದಗದ ತಪ್ಪಂದ್ರ ಅವಾಗ ಅಪ್ಪ, ಅಪ್ಪಗ ಅವ್ವ.
ಹಿಂಗಾಗಬಾರದು.
ಹಂಗಾಗ್ಬಾರ್ದು, ಒಳಗೆ ಹೋಗತಕ್ಕ ಅದು ಹಿಂಗಾಗಿತ್ತದು.
ಹೌದಿಲ್ಲ?
ಹಾ.
ಅದಕ್ಕೆ ಈಗೆಲ್ಲ ಇನ್ನು ಮುಂದಿನ ಸಂಧಿಗೆ ಸುದ್ದ ರೂಟ್ ಹಿಡಿತದ ಅಂತಕ್ಕಂಥ ಮಾತು ಹೇಳಿ.
ಹೇಳಿ.
ಮತ್ತು ವಚನಕ್ಕೆ ಒಳಗೆ ಏನು ಮಾತು ಬರ್ತಾವ ಬರ್ಲಿ, ನಮಗೊಂದು ಸಂದ ಸಿಕ್ಕರ ನಾಗಲಿಂಗ ಎಲ್ಲ ಆಶೀರ್ವಾದ ಮಾಡ್ತಾನ, ಅಷ್ಟು ನಾವು ಸತ್ಯದಿಂದ ಮಾತಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ.
ಹೇಳಿ.
ಬಾಳೆ ಮಾತಾಡಿ ಬಾಳ ಹೇಳಾರ್ದೇನೆ, ದೈವಕ್ಕೆ ಬೇಸರ ಆಗ್ಲಾರ್ದೇನೆ, ಹೆಣ್ಣು ಮಕ್ಕಳು ಮಲತಾಯಿ ಪದ್ಯವನ್ನು ಒಂದು ಹಾಡಿ ಅನುಭವದ ನುಡಿಗಳನ್ನ ಕೇಳ್ರಿ. ತಾವೆಲ್ಲ ಶಾಂತತೆ ಕಾಪಾಡ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದ ಕಳಕಳಿ ವಿನಂತಿ ಮಾಡಿಕೊಂಡು.
ಖಾಲಿ.